Friends, GowdruHudugi ಕಡೆಯಿಂದ ನಮಸ್ಕಾರ. ನಾನು ಇವತ್ತು ಬ್ರೇಕ್ಫಾಸ್ಟ್ಗೆ ಏನು ಮಾಡ್ತಾಯಿದ್ದೀನಿ ಅಂತ ನೋಡಿ. ಆನಂದಕರವಾದ ಮೆಂತ್ಯ ಪರೋಟ ಎಲ್ಲರಿಗೂ ಗೊತ್ತು ಎಷ್ಟು ಆರೋಗ್ಯಕ್ಕೆ ಒಳ್ಳೆಯದು ಅಂತ. ಸೊ ಎಷ್ಟೊತ್ತು ಹೊತ್ತು ಇಟ್ಟಿದ್ರು ಇದಕ್ಕೇನೂ ಆಗಲ್ಲ ನೋಡಿ, ಮೆತ್ತಗೆ ಸಾಫ್ಟಾಗಿರುತ್ತೆ. ಈ ಥರ ಹರಿದ್ರೆ ನೋಡಿ ಎಷ್ಟು ಸಾಫ್ಟಾಗಿರುತ್ತೆ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ನಾನು ಮೊಸರು ಕೂಡ ಮಾಡಿದ್ದೀನಿ, ಹಾಗೆ ಅದಕ್ಕೆ ಸ್ವಲ್ಪ ಒಣ ಮೆಣಸಿನ್ಕಾಯಿ ಖಾರ ಹಾಕಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ. ಹೊಸಬರಾಗಿದ್ದರೆ ನನಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಇದನ್ನು ಮುಂದೆ ಹೇಗೆ ಮಾಡೋದು ವಿಧಾನ ಅಂತ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ನಾಲ್ಕು ಕಟ್ಟು ಮೆಂತಿ ಪಲ್ಯ ತೊಗೊಂಡಿದ್ದೀನಿ ನೋಡಿ. ಇದಕ್ಕೆ ತೊಳ್ಕೊಂಡ್ಬಿಟ್ಟು ಸೋಸ್ಕೊಂಡ್ಬಿಟ್ಟು ಬಂದಿದ್ದೀನಿ. ಈ ಥರ ಸ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ, ನಿನ್ನೆ ಸೋಸ್ಕೊಂಡಿಟ್ಟಿದ್ದು. ಬೆಳಗ್ಗೆ ಸ್ಕೂಲಿಗೆ ಲೇಟ್ ಆಗುತ್ತಂತ ರಾತ್ರಿನೇ ಎಲ್ಲ ಕಡ್ದಿಟ್ಟು ಸೋಸ್ಕೊಂಡು ಬಂದಿದ್ದೀನಿ. ಇದಕ್ಕೆ ನಾನು ಕಟ್ ಮಾಡ್ಕೊಂಡಾಯಿತು. ಒಂದು ಗ್ಯಾಸಿನ ಮೇಲೆ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈ ಥರ ಹುರಿತಾ ಇದ್ದೀನಿ ನೋಡಿ. ಇದಕ್ಕೆ ಹಸಿ ವಾಸನೆ ಹೋಗಬೇಕಂತ ಹಾಗೆ ಹಾಕಿದರೆ ಜರ ಕಹಿ ಆಗುತ್ತೆ ನೋಡಿ, ಕಹಿ ಆಗಬಾರ್ದು ಅಂತ ನಾನು ಈ ಥರ ಹುರ್ಕೋತಾ ಇದ್ದೀನಿ ನೋಡಿ. ಲೋ ಫ್ಲೇಮ್ನಲ್ಲಿಟ್ಟು ಹುರ್ಕೋಬೇಕು ನೋಡಿ, ಈ ಥರ ಆಗುತ್ತೆ. ಸ್ವಲ್ಪ ನೀರಿನ ಅಂಶ ಹೋಗ್ಬೇಕು ನೋಡಿರಿ ಒಳಗಿಂದು, ಜಾಸ್ತಿ ಏನು ಬೇಡ. ಹಿಟ್ಟಿನೊಳಗೆ ಹಾಕಿ ಚಪಾತಿ ಮಾಡ್ತೀವಲ್ಲ, ಅದ್ರ ಹಂಚಿನಾಗೆ ಹಾಗೆ ಬೇಯುತ್ತೆ ಚೆನ್ನಾಗಿ.
ಆಮೇಲೆ ಸ್ಕಿಪ್ ಮಾಡಿ ಮಾಡೋಣ.
ಆದರೂ ಕೂಡ ಸ್ವಲ್ಪ ನೀರಂಶ ಹೋಗ್ಬೇಕಂತ ಈ ಥರ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ ನೋಡಿ. ಎಣ್ಣೆ ಹಾಕ್ಕೊಂಡು ಬೇಯಿಸ್ಕೊಂಡಿದ್ದೀನಿ ಸ್ವಲ್ಪ ಲೋ ಫ್ಲೇಮ್ನಲ್ಲಿಟ್ಟು.
ಸರಿ.
ಹಾಗೆ ಕೂಡ ಇದಕ್ಕೆ ಸ್ವಲ್ಪ ಒಂದು ಐದು ನಿಮಿಷ ಮುಚ್ಚಿಡ್ತೀನಿ ನೋಡಿ. ಇವಾಗ ಮುಚ್ಚಿಟ್ಟಿದ್ದೀನಿ. ಹಾಗೆ ಕೂಡ ನೋಡಿರಿ ಫ್ರೆಂಡ್ಸ್, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬಾಜು ಇರೋ ಬೆಲ್ ಐಕನ್ನ ಫ್ರೆಶ್ ಮಾಡಿ. ನಿಮಗೆ ಮುಂದೆ ಬರುವ ಒಳ್ಳೆ ನೋಟಿಫಿಕೇಷನ್ ಬರುತ್ತೆ ನೋಡಿ. ಈ ಥರ ಆಗಿದೆ ನೋಡಿ. ಸ್ವಲ್ಪ ಗಾಳಿಗೆ ಇಟ್ಟಿದ್ದೀನಿ ಫ್ಯಾನಿನ ಗಾಳಿಗೆ. ಇವಾಗ ಮಿಕ್ಸಿ ಜಾರಿಗೆ ಹಾಕೋತಾ ಇದ್ದೀನಿ ನೋಡಿ, ಯಾಕಂದ್ರೆ ದಪ್ಪ ದಪ್ಪ ಆಗಿರುತ್ತಲ್ವ ಅದು ತುಂಬುಗಳೆಲ್ಲ, ಅದ್ರ ಸಲುವಾಗಿ ಈ ಥರ ಹಸಿಮೆಣ್ಸಿನ್ಕಾಯಿ ಖಾರ ಕೂಡ ಹಾಕೋತಾ ಇದ್ದೀನಿ. ಬೆಳ್ಳುಳ್ಳಿ ಪೇಸ್ಟು ಎಲ್ಲ ಅದರೊಳಗೆ ಇದೆ ನೋಡಿ. ಮೊದಲು ಮಾಡಿದ ಇಟ್ಕೊಂಡಿತ್ತು ಬೆಳ್ಳುಳ್ಳಿ ಪೇಸ್ಟನ್ನೆಲ್ಲ, ಹಸಿಮೆಣ್ಸಿನ್ಕಾಯಿ ಖಾರ, ಇವಾಗ ಜೀರಿಗೆ, ಮೆಣಸು, ಲವಂಗ ಎಲ್ಲ ಕಲ್ತಿ ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೆ. ಸ್ವಲ್ಪ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಇವಾಗ ಅರಿಶಿಣ ಹಾಕ್ಕೊಂಡಿದ್ದೀನಿ ನೋಡಿ. ಹಾಗೆ ಕೂಡ ಸ್ವಲ್ಪ ಎಳ್ಳನ್ನು ಹಾಕೋತಾ ಇದ್ದೀನಿ ನೋಡಿ, ಒಂದು ಎರಡು ಸ್ಪೂನ್ ಆಗುವಷ್ಟು. ಭಾಳ ಟೇಸ್ಟಿ ಆಗುತ್ತೆ ನೋಡಿ. ಚಪಾತಿ ಊಟ ಮಾಡುವಾಗ ಬಾಯ್ದಲ್ಲಿ ಬರುತ್ತೆ ಅಲ್ವಾ, ಭಾಳ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ. ಒಂದು ಸ್ಪೂನ್ ಹಾಕ್ಕೊಂಡೆ, ಇನ್ನೂ ಸ್ವಲ್ಪ ಹಾಕೋತಾ ಇದ್ದೀನಿ. ರುಚಿ ನೋಡಿ ಮತ್ತು ಆಮೇಲೆ ಹಾಕುವರಂತೆ. ಇವಾಗ ಸ್ವಲ್ಪ ಇನ್ನೊಂದು ಸ್ವಲ್ಪ ಅರಿಶಿಣ ಎಣ್ಣೆ ಹಾಕೋತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಹಾಗೆ ಗರಂ ಮಸಾಲ ಕೂಡ ಹಾಕ್ಕೊಂಡಿದ್ದೀನಿ ನೋಡಿ.
ಎರಡು ಚಮಚ ಆಗುವಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಪೇಸ್ಟ್ ಮಾಡ್ಕೊಂಡಿಟ್ಟಿದ್ದಂಥ ಮೆಂತ್ಯ ಪರೋಟನ ಹಾಕೋತಾ ಇದ್ದೀನಿ, ಮೆಂತ್ಯ ಸೊಪ್ಪನ್ನು ಹಾಕೋತಾ ಇದ್ದೀನಿ ನೋಡಿ. ಇದಕ್ಕೆ ಮಿಕ್ಸ್ ಮಾಡಬೇಕು. ಹಾಗೆ ಕೂಡ ಮಿಕ್ಸಿಯಲ್ಲಿ ಹಾಕಿದಂಥ ಬ ಸ್ವಲ್ಪ ಜಗ್ನಲ್ಲಿ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಹಾಗೆ ಹಾಕ್ತಿದ್ದೆ. ಈ ಥರ ಲೇಟ್ ಆಗುತ್ತೆ ಅಂತ ಸ್ಕಿಪ್ ಮಾಡಿ ನಾದ್ದೆ ನೋಡಿ. ಈ ಥರ ಎಣ್ಣೆ ಹಚ್ಚಿಡ್ತಾ ಇದ್ದೀನಿ. ಒಂದು ಹತ್ತಿಲ್ಲ ಹದಿನೈದು ನಿಮಿಷ ಇಟ್ಟು ಈ ಥರ ಎಣ್ಣೆ ಹಚ್ಚಿಡ್ಬೇಕು ನೋಡಿ. ಒಂದು ಹತ್ತು ಹದಿನೈದು ನಿಮಿಷ ಒಂದು ಮುಚ್ಚಿಡ್ತಾ ಇದ್ದೀನಿ ನೋಡಿ. ಈ ಥರ ದೇವ್ರ ಪೂಜೆ ಮಾಡಿಬಿಟ್ಟು ಬರ್ತೀನಿ. ಹಾಗೆ ಕೂಡ ದೇವ್ರ ಪೂಜೆ ಆಯಿತು ನೋಡಿ. ಇವಾಗ ಹೇಗಾಗಿದೆ ಅಂತ ನೋಡ್ತಾ ಇದ್ದೀನಿ. ಎಷ್ಟು ಸಾಫ್ಟಾಗಿದೆ ನೋಡಿ. ಚಪಾತಿ ಹದಕ್ಕೆ ಬಂದಿದೆ. ಈ ಥರ ಅಂಗೈಲಿಂದ ಫ್ರೆಶ್ ಮಾಡ್ತಾ ಫ್ರೆಶ್ ಮಾಡ್ತಾ ಮಾಡ್ಬೇಕು ನೋಡಿ. ನಮ್ಮ ಮಕ್ಕಳಿಗೆ ಸ್ಕೂಲ್ಗೆ ಲೇಟ್ ಆಗುತ್ತೆ ಅಂತ ಸ್ವಲ್ಪ ಸ್ವಲ್ಪ ಉಳ್ಳಿ ಮಾಡ್ಕೊಂಡು ಇಟ್ಕೊಂಡಿದ್ದೆ ನೋಡಿ. ಹಾಗೆ ಕೂಡ ನನ್ನ ಮಗ ಎಂಟೂವರೆಗೆ ಹೋಗೋದು ಕಾಲೇಜ್ಗೆ, ಅದಕ್ಕೆ ಜಲ್ದಿನೇ ಮಾಡ್ತಾಯಿದ್ದೆ. ಏಳು ಏಳುವರೆಗೆ ಹಾಗೆ ಬೆಳಗ್ಗೆ ಮಾಡಿದೆ ನೋಡಿ. ವಾಕಿಂಗ್ ಹೋಗ್ಬಿಟ್ಟು ಬಂದು ಈ ಥರ ಒಳ ಪದರಿಗೊಂದು ಎಣ್ಣೆ ಹಚ್ಕೋಬೇಕು, ಆಮೇಲೆ ಮ್ಯಾಲೆ ಸ್ವಲ್ಪ ಎಣ್ಣೆ ಹಚ್ಕೋಬೇಕು ನೋಡಿ. ಹಾಗೆ ಫ್ರೆಶ್ ಮಾಡ್ತಾ ಫ್ರೆಶ್ ಮಾಡ್ತಾ ಬೆಲ್ಲೊಣಗಿಲಿಂದ ಮಾಡ್ಕೋಬೇಕು ನೋಡಿ. ಹಾಗೆ ಕೂಡ ಸ್ವಲ್ಪ ಹಿಟ್ಟು ಹಚ್ಕೋಬೇಕು. ಹಾಗೆ ಈ ಥರ ಮಾಡಿದ್ದೀನಿ ನೋಡಿ. ಇಷ್ಟು ಸೈಜಲ್ಲಿ ಮಾಡಿದ್ದೀನಿ ನಾನು, ಎದ್ರಲಿಂತಾನು ಕಟ್ ಮಾಡಿಲ್ಲ. ಹಾಗೆ ರೌಂಡ್ ಶೇಪ್ ಬತ್ತು, ಜಾಸ್ತಿ ಏನು ರೌಂಡ್ ಶೇಪ್ ಬಂದಿಲ್ಲ, ಹಾಗೆ ಬಂತು ಮಾಡಿ ನೋಡಿ. ಹಂಚಿಗೆ ಸ್ವಲ್ಪ ಎಣ್ಣೆ ತುಪ್ಪನ ಹಚ್ಕೋತಾ ಇದ್ದೀನಿ ನೋಡಿ. ಈ ಥರ ಆಗಿದೆ ನೋಡಿ ಫ್ರೆಂಡ್ಸ್. ನಿಮ್ಮ ನೀವು ಕೂಡ ಹೇಗೆ ಮಾಡ್ತೀರಂತ ಕಮೆಂಟಲ್ಲಿ ಹೇಳಿ ಫ್ರೆಂಡ್ಸ್. ಹಾಗೆ ಕೂಡ ಇನ್ನೊಂದು ಮಾಡ್ತಾ ಇದ್ದೀನಿ. ಇದೊಂದು ಮಾಡಿಬಿಟ್ಟು ಚಪಾತಿಗೆಲ್ಲ ಎಣ್ಣೆ, ಹಿಟ್ಟಿಗೆಲ್ಲ ಎಣ್ಣೆ ಹಚ್ಚಿಬಿಟ್ಟು ಮತ್ತು ಹಂಚಿನಲ್ಲಿರುವ ಅದಕ್ಕೂ ಕೂಡ ಸ್ವಲ್ಪ ಎಣ್ಣೆ ಹಚ್ಕೊತಿದ್ದೀನಿ ನೋಡಿ. ಹೀಗೆ ಫ್ರೆಶ್ ಮಾಡಿ, ಯಾಕಂದರೆ ಸಾಫ್ಟ್ ಆಗುತ್ತೆ ಒಳಗಡೆ ಎಣ್ಣೆ ಹಚ್ಚಿದ್ರೆ, ಉಬ್ಬಿ ಉಬ್ಬಿ ಬರುತ್ತೆ ನೋಡಿ ಚಪಾತಿ. ಈ ಥರ ಎಣ್ಣೆ ಹಚ್ಬೇಕು ನೋಡಿರಿ. ಮೇಲೆ ಕೂಡ ತುಪ್ಪ ಹಚ್ತಿ ಹಚ್ಚಿದೆ ನಾನು, ಎಣ್ಣೆ ಎಣ್ಣೆನಂತ ಬರ್ತಾಯಿದೆ. ಮತ್ತು ಎರಡನೇದು ಮಾಡ್ಕೊತಾ ಇದ್ದೀನಿ ನೋಡಿ ನಾನು ಚಪಾತಿ. ಮೆಂತ್ಯ ಪರೋಟ ಹೇಗೆ ಆಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಹೇಳಿ ಫ್ರೆಂಡ್ಸ್. ಯಾವ ಸೀಸನ್ ಇರುತ್ತೆ ಮೆಂತಿ ಪಲ್ಯ ಸೀಸನ್ ಇವಾಗ ಏನು ಬೇಕಾದರೂ ಮಾಡಿ ತಿನ್ಬೋದು. ನಾನು ರೈಸ್ ಕೂಡ ಮಾಡಿದ್ದೀನಿ ನೋಡಿ. ಮೆಂತ್ಯ ರೈಸನ್ನು ಮಾಡಿದ್ದೀನಿ, ಮಾ ಚೆನ್ನಾಗಾಗುತ್ತೆ. ಬ್ರೇಕ್ಫಾಸ್ಟಿಗೆ ಬೆಳಗ್ಗೆನೇ ಕೂಡ ಮಾಡಿದ್ದೆ, ಮೊದಲು ಮಾಡಿ ಹಾಕಿದ್ದು ನೋಡಿ. ಅದನ್ನು ನೋಡಿ ಕೂಡ ವಾಶ್ ಮಾಡ್ಬೋದು ನೀವು. ಈ ಥರ ಮಾಡಿಬಿಟ್ಟು ಸ್ವಲ್ಪ ತುಪ್ಪ ಹಚ್ಕೊಂಡಿದ್ದೀನಿ ನೋಡಿ.
ಈ ಥರ ಫ್ರೆಶ್ ಮಾಡ್ತಾ ಹೋಗಬೇಕು. ಯಾರು ಮೆಂತಿ ಸೊಪ್ಪನ್ನು ತಿನ್ನಲ್ಲ ನೋಡ್ರಿ, ಆ ಮಕ್ಕಳಿಗೆ ಈ ರೀತಿ ಮಾಡಿ ಹಾಕ್ಬೋದು. ನನ್ನ ಮಕ್ಕಳು ಮೆಂತಿ ಯಾವ್ದು ಅಲ್ಲಿ ಸೊಪ್ಪು ತಿನ್ನಲ್ಲ ಅವ್ರು ಜಾಸ್ತಿ. ಅದಕ್ಕೆ ಈ ಥರ ನಾನು ಮಾಡಿ ಮೆಂತ್ಯ ಪರೋಟ ಮಾಡ್ತೀನಿ. ಮತ್ತು ಬೇರೆ ಬೇರೆ ಸೋರೆಕಾಯಿ ಪರೋಟ ಭೀ ಮಾಡ್ತೀನಿ. ಈ ಥರ ಅದು ತುಪ್ಪ ಹೆರ್ತಿತ್ತು, ಅದಕ್ಕೆ ಅದಕ್ಕೆ ಸ್ವಲ್ಪ ಬೆಚ್ಚಗೆ ಮಾಡಬೇಕಂತ ಈ ರೀತಿ ಇಟ್ಟಿದ್ದೀನಿ ನೋಡಿ ಫ್ರೆಂಡ್ಸ್. ಒಂದೊಂದಾಗಿ ಮಾಡಿದ್ದೀನಿ ನೋಡಿ ಹೇಗಾಗಿದೆ ಅಂತ. ಹಾಗೆ ಕೂಡ ಫ್ರೆಶ್ ಮಾಡ್ತಾ ಫ್ರೆಶ್ ಮಾಡ್ತಾ ಒಂದೊಂದಾಗಿ ಮಾಡ್ತಾ ಇದ್ದೀನಿ ನೋಡಿ. ಬೆಳಗ್ಗೆ ತ ಟೈಮಲ್ಲಿ ಭಾಳಷ್ಟು ಇದಾಗುತ್ತೆ. ಆಯಿತು ನೋಡಿ, ಇವಾಗ ಚಪಾತಿ ಮಾಡೋದು ಮೆಂತ್ಯ ಪರೋಟನ ಇಷ್ಟ ಆಗಿದೆ ನೋಡಿ ಫ್ರೆಂಡ್ಸ್. ಅದಕ್ಕೆ ಎಣ್ಣೆ ಹತ್ತಿದ್ದೆಲ್ಲ ತುಪ್ಪ ಹತ್ತಿದ್ದೆಲ್ಲ ಸ್ವಲ್ಪ ಹೋಗುತ್ತೆ ಅಂತ ಈ ರೀತಿ ಮೊಸರು ಮೆಂತ್ಯ ಪರೋಟ ಸೂಪರ್ ಕಾಂಬಿನೇಷನ್. ಮಕ್ಕಳ ಟಿಫಿನ್ಗೆ ಕೂಡ ಹೆಲ್ಪ್ ಆಗುತ್ತೆ ನೋಡಿ. ಬೆಳಗ್ಗೆ ಸ್ಕೂಲಲ್ಲಿ ದಿನ ಚಪಾತಿ ತಿಂದು ಅನ್ನ ತಿಂದು ಉಪ್ಪಿಟ್ಟು ತಿಂದು ಬೇಜಾರಾಗುತ್ತೆ ಅಲ್ವಾ? ಈ ರೀತಿಯೂ ಒಂದು ಸಾರಿ ಮಕ್ಕಳಿಗೆ ಮಾಡಿ ಫ್ರೆಂಡ್ಸ್ ನೀವು ಕೂಡ. ನನ್ನ ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Thanks for watching. ಈ ಥರ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಟಿಫಿನ್ ಮಕ್ಕಳಿಗೆ ಟಿಫಿನ್ ಕಟ್ತಾಯಿದ್ದೀನಿ. ನನ್ನ ಮಗಳು ಕಟ್ಕೋತಾ ಇದ್ದಾಳೆ ನೋಡಿ ಟಿಫಿನ್ನ. ಅದ್ರ ಜೊತೆಯಲ್ಲಿ ಸ್ವಲ್ಪ ಉಪ್ಪಿನಕಾಯಿ ಆದರೂ ನಡೆಯುತ್ತೆ, ಹಿಂಡಿ ಆದರೂ ನಡೆಯುತ್ತೆ. ಸ್ವಲ್ಪ ಮಾವಿನಕಾಯಿ ಉಪ್ಪಿನಕಾಯಿ ಇತ್ತು ಮನೆಯಲ್ಲಿ, ಅದನ್ನು ಟಿಫಿನ್ಗೆ ಕಟ್ಕೊಂಡು ಹೋದಳು. ಆಮೇಲೆ ಮುಂದಿನ ಕೆಲಸ ನೋಡೋಣಂತ ಫ್ರೆಂಡ್ಸ್, ಮುಂದೆ ವಿಡಿಯೋದಲ್ಲಿ ಬರ್ತೀನಿ.